ನನ್ನ ಪ್ರೀತಿಯ ಕೇಳುಗರಿಗೆ ನನ್ನ ನಮಸ್ಕಾರಗಳು. ನಾನು RaviBelegere, ಕನ್ನಡದ ಪತ್ರಕರ್ತ. ನನ್ನ ಪರಿಚಯ ನಿಮಗೆ ಹೊಸದೇನಲ್ಲ. ಈ ಮುಂಚೆ ಕೂಡ ರೇಡಿಯೋದಲ್ಲಿ ನನ್ನ ಮಾತುಗಳನ್ನು ಕೇಳಿದ್ದೀರಿ. ಬರವಣಿಗೆ ಅಂದರೆ that's ultimate for me. ಬರವಣಿಗೆಯೊಂದರಿಂದಲೇ ಅನ್ನ ಮತ್ತು ಆತ್ಮಸಂತೋಷ ಎರಡನ್ನೂ ದುಡ್ಕೊಳ್ಳೋಕ್ಕೆ ತೀರ್ಮಾನಿಸಿದ ಹಾಗೆ ಬದುಕ್ತಾ ಇರೋನು ನಾನು. ಬರವಣಿಗೆ ಬಿಟ್ಟು ಬೇರೆ ಏನು ಮಾಡೋಕ್ಕೂ ನನಗೆ ಬಾರದು ಅಂತ ತೀರ್ಮಾನಿಸಿ ಬಹಳ ದಿನಗಳಾಗಿವೆ. ನನಗೀಗ ಸುಮಾರು 51 ವರ್ಷ ವಯಸ್ಸು. ಹುಟ್ಟಿದ್ದು 1958ರ ಮಾರ್ಚ್ 15ನೇ ತಾರೀಕಿನಂದು ಬಳ್ಳಾರಿಯಲ್ಲಿ. 2 ವರ್ಷ ತುಮಕೂರಿನ ಸಿದ್ಧಗಂಗಾ ಹೈಸ್ಕೂಲ್ನಲ್ಲಿ ಓದಿದ್ದನ್ನು ಬಿಟ್ಟರೆ BAವರೆಗೂ ನಾನು ಬಳ್ಳಾರಿಯಲ್ಲೇ ಓದಿದೆ. ಆಮೇಲೆ ಓದಿದ್ದು ಇತಿಹಾಸ ಮತ್ತು ಪ್ರಾಚ್ಯಶಾಸ್ತ್ರ ವಿಭಾಗದಲ್ಲಿ MA, ಸ್ನಾತಕೋತ್ತರ ಪದವಿ. ಅದನ್ನು ಧಾರವಾಡದಲ್ಲಿ ಮಾಡಿದೆ. ಸ್ವಲ್ಪ ವರ್ಷ ಬಳ್ಳಾರಿಯಲ್ಲಿ, ಹಾಸನದಲ್ಲಿ ಮತ್ತು ಹುಬ್ಬಳ್ಳಿಯ ಕಾಲೇಜುಗಳಲ್ಲಿ ಇತಿಹಾಸದ ಉಪನ್ಯಾಸಕನಾಗಿ ಕೆಲಸ ಮಾಡಿದೆ. ಅದಕ್ಕೆ ಮುಂಚೆ ಮತ್ತು ಅದರ ನಂತರ ಸರಿಸುಮಾರು 9 ಪ್ರೊಫೆಷನ್ಸ್ನ ನಾನು ಬದಲಾಯಿಸಿದ್ದೀನಿ. ಹೈಸ್ಕೂಲ್ ಮೇಸ್ಟ್ರ್ ಆಗಿದ್ದೆ, ಹೋಟೆಲ್ನಲ್ಲಿ ಮಾಣಿಯಾಗಿದ್ದೆ, ರೂಮ್ ಬಾಯ್ ಆಗಿದ್ದೆ, ರಿಸೆಪ್ಷನಿಸ್ಟ್ ಆಗಿದ್ದೆ, ಹಾಲು ಮಾರೋ ಗೌಳಿ ಆಗಿದ್ದೆ, ದಿನಪತ್ರಿಕೆ ಹಂಚೋ ಹುಡುಗನಾಗಿದ್ದೆ, ಮೆಡಿಕಲ್ ರೆಪ್ರೆಸೆಂಟೇಟಿವ್ ಆಗಿದ್ದೆ, ಪ್ರಿಂಟಿಂಗ್ ಪ್ರೆಸ್ಸಿನ ಮಾಲೀಕನಾಗಿದ್ದೆ, ಥಿಯೇಟರ್ನಲ್ಲಿ ಗೇಟ್ ಕೀಪರ್ ಆಗಿದ್ದೆ, ಕಾಲೇಜಿನಲ್ಲಿ ಉಪನ್ಯಾಸಕನಾಗಿದ್ದೆ, ಮನೆ ಪಾಠಕ್ಕೋಗಿ ಪಾಠ ಹೇಳಿ ಬರ್ತಾ ಇದ್ದೆ. ಹೀಗೆ ನಾನಾ ಕಡೆ ಮೈ ಮೆತ್ತಗಾಕಿಸ್ಕೊಂಡು ದುಡಿದೆ. ಕರ್ನಾಟಕದ ಅಷ್ಟು ಪತ್ರಿಕೆಗಳಿಗೆ ಬರದೆ. ಬರೆಯೋದು ನನಗೊಂದು ಚಟವಾಯಿತು. ಅನೇಕ ಪತ್ರಿಕೆಗಳಿಗೆ ಕೆಲಸ ಮಾಡಿದೆ. ತುಂಬ ಚಿಕ್ಕ ವಯಸ್ಸಿಗೆ ನನಗಿಂತ ತುಂಬ ಜಾಸ್ತಿ ವಯಸ್ಸಾದ ಪತ್ರಿಕೆಗಳಿಗೆ ಸಂಪಾದಕನಾದೆ. ಈ ತನಕ ಸುಮಾರು 52 ಪುಸ್ತಕಗಳು ನನವು ಪ್ರಿಂಟ್ ಆಗಿವೆ. Khushwant Singh, Chalam, Pratima Bedi, Brigadier John P. Dalvi, Gabriel Garcia Marquez, Vinod Mehta, Manohar Malgaonkar ಈ ತರಹದ ಶ್ರೇಷ್ಠ ಸಾಹಿತಿಗಳನ್ನು ಇಂಗ್ಲೀಷ್ನಿಂದ ಕನ್ನಡಕ್ಕೆ ಅನುವಾದಿಸಿದ್ದೀನಿ. 2 ಸಲ ನನಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯವರು ಪ್ರಶಸ್ತಿ ಕೊಟ್ಟಿದ್ದಾರೆ. ಮಾಧ್ಯಮ ಅಕಾಡೆಮಿಯವರು ಜೀವಮಾನದ ಪ್ರಶಸ್ತಿ ಅಂತ ಕೊಟ್ಟಿದ್ದಾರೆ. ಸಣ್ಣ ಕತೆ ಅನ್ನೋದು ನನಗೆ ತುಂಬ ಇಷ್ಟದ ಪ್ರಕಾರ. ಅದರಲ್ಲೂ ಕೂಡ ನನಗೆ ಪ್ರಶಸ್ತಿಗಳು, ಬಹುಮಾನಗಳು ಬಂದಿವೆ. ಸದ್ಯಕ್ಕೆ ನಾನು ಹಾಯ್ ಬೆಂಗಳೂರು ಪತ್ರಿಕೆಯ ಸಂಪಾದಕ, ಓ ಮನಸೆ ಅನ್ನುವ ಪಾಕ್ಷಿಕ ಪತ್ರಿಕೆಯ ಸಂಪಾದಕ, ಪ್ರಾರ್ಥನಾ ಸ್ಕೂಲ್ ಅಂತ ಮಾಡಿದ್ದೀನಿ, ಪ್ರಾರ್ಥನಾ ಎಜುಕೇಷನ್ ಸೊಸೈಟಿಯ ಕಾರ್ಯದರ್ಶಿಯಾಗಿದ್ದೇನೆ. ಟಿವಿಗೆ, ರೇಡಿಯೋಗಳಿಗೆ ಕಾರ್ಯಕ್ರಮ ಮಾಡಿಕೊಡ್ತೀನಿ. ಇಷ್ಟು ಬಿಟ್ಟರೆ ನನ್ನ ಬಗ್ಗೆ ಅಂಥ ಇಂಟ್ರೆಸ್ಟಿಂಗ್ ಆದ ಡೀಟೇಲ್ಸ್ ಏನೂ ಇಲ್ಲ ಅನ್ನೋದನ್ನು ನಿಮಗೆ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತೇನೆ.
ಒಂದು ಚಿಕ್ಕ ರಹಸ್ಯ ನಿಮಗೆ ಮೊದಲೇ ಹೇಳ್ಬಿಡ್ತೀನಿ. ನನ್ನನ್ನು ತುಂಬ ಇಂಪ್ರೆಸ್ ಮಾಡಿದಂಥ ಕೆಲವು ಪುಸ್ತಕಗಳಿವೆ. ತೀರಾ ಎದುರ ಎದುರು ನಿಂತು ಒಂದು ವಿಷಯ ಹೇಳಿದ ಹಾಗೆ, ಯಾವುದೋ ಆತ್ಮೀಯ ಮಿತ್ರ ಒಬ್ಬ ಬೆಚ್ಚಗಿನ ಅಂಗೈ ಹೆಗಲು ಮುಟ್ಟಿದ ಹಾಗೆ ಹಾಗೆ ಬರೆಯಲ್ಪಟ್ಟಂಥ ಪುಸ್ತಕಗಳಿವೆಯಲ್ಲ, ಅಂಥ ಪುಸ್ತಕಗಳನ್ನು ಓದಿದಾಗೆಲ್ಲ ಅಗ್ರಹಾರದ ಮುದುಕಿರ ಹಾಗೆ ಎಲ್ಲರನ್ನೂ ಕರೆದು ಸುತ್ತ ಕೂಡಿಸ್ಕೊಂಡು ಓದಿದ್ದನ್ನೆಲ್ಲ ಕತೆ ಮಾಡಿ ಅವರಿಗೆ ಹೇಳಬೇಕು ಅನಿಸುತ್ತೆ. ನನ್ನ ಓದುಗರೆಲ್ಲರ ಜೊತೆಗೆ ಅದನ್ನು ನಾನು ಹಂಚ್ಕೊಳ್ಳೋದೇ ಹಾಗೆ. ಈ ಮಾತು ಪುಸ್ತಕಗಳಿಗಷ್ಟೇ ಅಲ್ಲ, ನನಗೆ ತೋಚೋದು, ನನ್ನನ್ನು ಕಾಡೋದು, ಎಲ್ಲೋ ಎದುರಾಗೋದು, ಅಂಥ ಭಾವ ಅನಿಸಿಕೆಗಳನ್ನೆಲ್ಲ ನನ್ನ ಓದುಗರೊಂದಿಗೆ, ಪ್ರೇಕ್ಷಕರೊಂದಿಗೆ, ವೀಕ್ಷಕರೊಂದಿಗೆ, ಕೇಳುಗರೊಂದಿಗೆ ಹಂಚ್ಕೋಬೇಕು ಅನಿಸುತ್ತೆ. ಅಂಥದ್ದೊಂದು ಪುಟ್ಟ ಪ್ರಯತ್ನವಾಗಿ ಆರಂಭಗೊಂಡಿದ್ದೇ ಹಾಯ್ ಬೆಂಗಳೂರಿನಲ್ಲಿ ಬಾಟಮ್ ಐಟಮ್ ಅನ್ನುವಂಥ ಅಂಕಣ. ನಾವೆಷ್ಟೇ ಪರ್ಫೆಕ್ಟ್ ಮನುಷ್ಯರು ಅಂದ್ಕೊಂಡ್ರೂ ನಮ್ಮ ವ್ಯಕ್ತಿತ್ವ, ನಮ್ಮ ಚಿಂತನೆ, ನಮ್ಮ ವರ್ತನೆ ಇವು ಪ್ರತಿನಿತ್ಯ ಇಷ್ಟಿಷ್ಟೇ ಇಷ್ಟಿಷ್ಟೇ ಕರೆಕ್ಷನ್ಗೆ ಒಳಗಾಗಬೇಕಾಗಿರುತ್ತೆ. ಇನ್ನೊಬ್ಬರು ಹೇಳೋ ತನಕ ಎಷ್ಟೋ ಸಲ ನಮಗೆ ನಮ್ಮೊಳಗಿನ ವೈಕಲ್ಯಗಳು ಅರ್ಥವಾಗಿರೋದಿಲ್ಲ, ಕಾಣಿಸಿರೋದಿಲ್ಲ. ಯಾರೋ ಯಾರ ಬಗ್ಗೆನೋ ಮಾತಾಡಿದಾಗ ಹೌದಲ್ಲ ಅಂತ ನಮ್ಮ ಕುರಿತು ನಮಗೆ ಅನಿಸುತ್ತೆ. ಅದರಲ್ಲೂ ಕಾಯಿಲೆಗಳ ಬಗ್ಗೆ, ಅದರಲ್ಲೂ ನೀವೊಂದು ಮನಃಶಾಸ್ತ್ರಕ್ಕೆ ಸಂಬಂಧಿಸಿದ ಪುಸ್ತಕ ಕೈಗೆತ್ಕೊಂಡು ನೋಡಿ, ಮನಸ್ಸಂಬಂಧಿ ಕಾಯಿಲೆಗಳ ಬಗ್ಗೆ, ಅವುಗಳ ಗುಣಲಕ್ಷಣಗಳ ಬಗ್ಗೆ ಓದೋಕ್ಕೆ ಪ್ರಯತ್ನ ಮಾಡಿ. ಯಾವ ಕಾಯಿಲೆ ಕುರಿತು ಓದಿದರೂ ಕೂಡ ಯಾಕೋ ನಮ್ಮ ಬಗ್ಗೆನೇ ಬರೆದ ಹಾಗಿದೆ ಅನ್ಸೋಕೆ ಶುರುವಾಗುತ್ತೆ. ಒಂದ್ಯಾವುದೋ ಕಾಯಿಲೆಯ ಹತ್ತಾರು ಗುಣಲಕ್ಷಣಗಳ ಪೈಕಿ ನಮಗೂ ಒಂದೆರಡು ಇವೆ ಅಲ್ವಾ ಅಂತ ಅನ್ಸೋಕೆ ಶುರುವಾಗುತ್ತೆ. ಅದಕ್ಕೆ ಬಹುಶಃ ಕಾರಣ ಇಷ್ಟೇ, ಪ್ರತಿ ವ್ಯಕ್ತಿತ್ವದಲ್ಲೂ ಒಂದು ಊನ, ಒಂದು ನ್ಯೂನತೆ, ಒಂದು ಕೊರತೆ ಇದ್ದೇ ಇರುತ್ತೆ. ಅದನ್ನು ಕೊನೆ ತನಕ ಸರಿಪಡಿಸ್ಕೊಳ್ತಾ ದಿನ ದಿನಕ್ಕೂ ಪರಿಪೂರ್ಣತೆಯತ್ತ ಸಾಗೋದೇ ಲೈಫ್. ನಾನು ಈ ಬಾಟಮ್ ಐಟಮ್ ಅಂತ ಹೇಳಿದ್ನಲ್ಲ, ಈ ಅಂಕಣದಲ್ಲಿ ಯಾವತ್ತಿದ್ರೂ ಕೂಡ ನಮ್ಮ ಇಮ್ಮಿಡಿಯೇಟ್ ಬದುಕಿಗೆ ಸಂಬಂಧಪಟ್ಟದ್ದನ್ನೇ ಬರ್ತಿದ್ದೀನಿ, ಅದನ್ನೇ ಮಾತಾಡಿದ್ದೀನಿ. ಅನೇಕ ಸಲ ನನ್ನ ನ್ಯೂನತೆ, ನನ್ನ ಸಮಸ್ಯೆ, ನನ್ನ ತಕರಾರು, ನನ್ನ ಎಡವಟ್ಟುಗಳ ಬಗ್ಗೆನೇ ಬರ್ಕೊಂಡಿದ್ದೀನಿ. ಹಾಗೆ ಬರೀತಾ ಬರೀತಾ, ಮಾತಾಡ್ತಾ ಮಾತಾಡ್ತಾ ನನ್ನ ನ್ಯೂನತೆಗಳನ್ನು ಸರಿಪಡಿಸ್ಕೊಳ್ಳುವಂತಹ ಪ್ರಯತ್ನ ಮಾಡಿದ್ದೀನಿ. ಕೆಲವು ಪ್ರಯೋಗಗಳನ್ನು ಪ್ರಾಕ್ಟಿಕಲ್ ಆಗಿ ನನ್ನ ಮೇಲೆ ನಾನೇ ಮಾಡ್ಕೊಂಡಿದ್ದೀನಿ. ಫಾರ್ ಎಕ್ಸಾಂಪಲ್, ವಾರದಲ್ಲಿ ಒಂದು ದಿನ ಯಾರಿಂದಲೂ ಏನೂ ಕೇಳಬಾರ್ದು ಅನ್ನೋದು ಒಂದು ಸಣ್ಣ ಪ್ರಯೋಗ. ಯಾರನ್ನೂ ಕೇಳಲ್ಲಪ್ಪ, ಅವತ್ತು ಮಾತ್ರ ನಾನು ಇಂಡಿಪೆಂಡೆಂಟ್ ಆಗಿರ್ತೀನಿ. ಮನಸ್ಸಿಗೆ ತುಂಬ ಮುದ ಕೊಡುವಂಥ, ಹೊಸ ಕಾನ್ಫಿಡೆನ್ಸ್ ಕೊಡುವಂಥ ಪ್ರಯೋಗಗಳಿವು. ಇಂಥ ಪ್ರಯೋಗಗಳ, ಈ ತೆರನಾದ ಬರವಣಿಗೆಗಳ ಪರಿಣಾಮ ಏನಾಗಿದೆ ಗೊತ್ತೇ? 4 ವರ್ಷದ ಹಿಂದೆ ಸಣ್ಣದಕ್ಕೂ ಸಿಡಾರಂತ ಸಿಡುಕ್ತಾ ಇದ್ದ, ರೇಗ್ತಾ ಇದ್ದ, ವಿಪರೀತ ಕೋಪ ಮಾಡ್ಕೋತಾ ಇದ್ದ, ಶುದ್ಧ ಮುಳ್ಳು ಹಂದಿ ಹಂಗೆ ಆಡ್ತಾ ಇದ್ದ ನಾನು ಸಿಟ್ಟನ್ನು ಅದೆಷ್ಟು ಕಡಿಮೆ ಮಾಡ್ಕೊಂಡಿದ್ದೀನಿ ಅಂದರೆ ನಾನು ಮೊದಲಿನ ಬೆಳಗೆರೆನೇ ಅಲ್ಲ.
ಹೀಗೆ ತೀರಾ ಬದುಕಿಗೆ ಸಂಬಂಧಿಸಿದ ವಿಷಯಗಳನ್ನಷ್ಟೇ ಆಯ್ದುಕೊಂಡು ಬರೆಯೋದ್ರಲ್ಲಿ, ಮಾತಾಡೋದ್ರಲ್ಲಿ ಒಂದು ಮಜಾ ಇದೆ. ನಾನು ಹೊಸದೇನನ್ನೋ ಹೇಳ್ತೀನಿ ಅಂತ ಅಂದ್ಕೊಂಡು ಹೊರಡಬಾರ್ದು. ಎಲ್ರಿಗೂ ಗೊತ್ತಿರೋ ಸಣ್ಣ ಸಣ್ಣ ಸೂಕ್ಷ್ಮ ಸಂಗತಿಗಳನ್ನು ಹೇಳಬೇಕು. ಓದಿದ ತಕ್ಷಣ, ಕೇಳಿದ ತಕ್ಷಣ ಹೌದಲ್ವಾ, ನನಗೂ ಇದು ಹೀಗೆ ಅನ್ನಿಸ್ತಾ ಇತ್ತು ಅಂತ ಕೇಳುಗನಿಗೆ ಫೀಲ್ ಆಗಬೇಕು. ಆತನನ್ನು ಅಂಥದ್ದೊಂದು ಫೀಲಿಂಗಿಗೆ ಒಡ್ತಾ ಒಡ್ತಾಲೇ ಒಂದು ಕರೆಕ್ಷನ್ನು, ಒಂದು ಬದಲಾವಣೆ ಆತನಿಗೆ ಸೂಚಿಸಿರಬೇಕು. ಅಲ್ಲಿ ಮಾತಾಡೋ ಮನುಷ್ಯ ಪ್ರವಾದಿ ಥರ ಆಗಬಾರ್ದು. ಎಲ್ಲಕ್ಕೂ ಮಿಗಿಲಾಗಿ ದೇವರೊಬ್ಬನಿದ್ದಾನೆ, ಅವನ ಮೇಲೆ ಭಾರ ಹಾಕಿ, ಹಾಗೆ ನಿರರ್ಥಕವಾಗಿ ಫಿಜೂಲಾಗಿ ಮಾತಾಡಬಾರ್ದು. ಜನಸಾಮಾನ್ಯನ ನಿಲುಕಿಗೆ ಸಿಕ್ಕದಂತಹ, ಆತನ ಪ್ರಪಂಚಕ್ಕೆ ಸಂಬಂಧ ಇರದಂತಹ ಸಂಗತಿಗಳನ್ನು ಆಯ್ಕೋಬಾರ್ದು. ಹೀಗೆಲ್ಲ ಕೆಲವು ಬ್ರಾಡ್ ಗೈಡ್ಲೈನ್ಸ್ ಇಟ್ಕೊಂಡು ಓದ್ತಾ ಬರೀತಾ ಮಾತಾಡ್ತಾ ಬಂದೆ. ಬಾಟಮ್ ಐಟಮ್ ಅನ್ನೋದು ನನ್ನ ಪತ್ರಿಕೆಯ ಅತ್ಯಂತ ಜನಪ್ರಿಯ ಅಂಕಣವಾಯಿತು. ರೇಡಿಯೋ ಕೂಡ ನನ್ನನ್ನು ಸ್ವಾಗತಿಸಿ ಮಾತಾಡಿಸೋದಕ್ಕೆ ತೊಡಗಿಸಿದ್ರಿಂದ ಇಲ್ಲೂ ಕೂಡ ಇದು ಅತ್ಯಂತ ದೊಡ್ಡ ಯಶಸ್ವಿಯನ್ನು ಕಾಣಿಸ್ತು. ಹಾಗೆಯೇ ಯುವ ಮನಸ್ಸುಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಆರಂಭಿಸಿದಂತಹ ಓ ಮನಸ್ಸೇ ಪಾಕ್ಷಿಕ ಪತ್ರಿಕೆ ತುಂಬ ಚೆನ್ನಾಗಿ ಬೆಳೀತು. ಅದೆಲ್ಲದಕ್ಕೂ ಕಾರಣ ನಿಮ್ಮ ಪ್ರೀತಿ, ನಿಮ್ಮ ಔದಾರ್ಯ ಮತ್ತು ನಿಮ್ಮ ದೊಡ್ಡತನ. ಹೇಗೆ ಪತ್ರಿಕೆಯ ಸಂಪಾದಕನಾದ ನಾನು, ರೇಡಿಯೋಗಳಿಗೆ ಮಾತಾಡುವಂತಹ ನಾನು ನನ್ನ ಕೇಳುಗರಿಗೆ, ಓದುಗರಿಗೆ ಸಜೆಷನ್ಸ್ ಕೊಡ್ತಾ ಬರ್ತೀನೋ, ಅದೇ ರೀತಿ ಓದುಗ ಕೂಡ, ಕೇಳುಗ ಕೂಡ ಪತ್ರಿಕೆಯನ್ನಾಗಲಿ ರೇಡಿಯೋ ಟಾಕ್ನಾಗಲಿ ರೂಪಿಸೋದಕ್ಕೆ ಸಂಬಂಧಿಸಿದ ಹಾಗೆ ತನ್ನದೇ ಆದ ಸಲಹೆ, ಸೂಚನೆ, ಎಚ್ಚರಿಕೆ, ಗದರಿಕೆ, ಅಸಮಾಧಾನ, ಪ್ರೀತಿ, ಮೆಚ್ಚುಗೆ ಇವುಗಳನ್ನೆಲ್ಲ ವ್ಯಕ್ತಪಡಿಸ್ತಾ ಹೋಗ್ತಾನೆ. ಒಬ್ಬ ಪತ್ರಿಕೆಯ ಸಂಪಾದಕ ಓದುಗರ ಕಡೆಗೆ ಕಣ್ಣು, ಕಿವಿ, ಮನಸ್ಸು ತೆರೀದೆ ಕೇವಲ ಅಪ್ಪಣೆಯ ಭಾಷೆಯಲ್ಲಿ ಮಾತಾಡ್ತಾನೋ ಆ ಮಾತುಗಾರನ ಮಾತು, ಆ ಬರಹಗಾರನ ಪತ್ರಿಕೆ ಕಸದ ಬುಟ್ಟಿಗೆ ಬಿದ್ದುಬಿಡ್ತವೆ. ನಿಮಗೆ ನಂಬೋಕ್ಕೆ ಕಷ್ಟವಾಗಬಹುದು. ನಾನು ಪ್ರತಿ ವಾರ ಕನಿಷ್ಠ ಪಕ್ಷ 850 ಓದುಗರ ಪತ್ರಗಳನ್ನು ಓದ್ತೇನೆ. ಅವುಗಳಲ್ಲಿ ಆಕ್ಷೇಪಣೆ ಇರುತ್ತೆ, ಬೈಗುಳ ಇರುತ್ತೆ, ಚರ್ಚೆಗೆ ಆಹ್ವಾನ ಇರುತ್ತೆ, ಸಲಹೆ, ಮೆಚ್ಚುಗೆ, ಹಾರೈಕೆ, ಪ್ರೀತಿ, ಗದರಿಕೆ, ಸಮಸ್ಯೆ, ವಿನಂತಿ, ನೆನಪು, ಹೀಗೆ ಸಾವಿರ ಸಂಗತಿಗಳಿರ್ತವೆ. ನನ್ನ ಪ್ರತಿದಿನದ ಮಾತು, ಪ್ರತಿ ವಾರದ ಬರಹ ಚಿಗುರು ನಿಲ್ಲೋದೇ ಅಂಥ ಪತ್ರಗಳಿಂದ ಅನ್ನೋ ಮಾತನ್ನು ನಿಮಗೆ ರಹಸ್ಯವಾಗಿ ಹೇಳ್ತಾ, ಪ್ರೀತಿಯ ಕೇಳುಗರೆ, ಒಂದು ವಿಷಯ ನಿಮ್ಮ ಮುಂದೆ ಪ್ರಸ್ತಾಪಿಸೋಕೆ ಇಷ್ಟಪಡ್ತೀನಿ.
ಕೆಲವರಿಗೆ ನಾವು ಇದ್ದಕ್ಕಿದ್ದ ಹಾಗೆ ಬೇಡವಾಗ್ಬಿಡ್ತೇವೆ. ಯಾಕೆ ಅಂತ ಆಲೋಚಿಸಿದ್ದೀರಾ? ಬೇಡ ಆಗೋದು ಅಂದರೆ ಅದು ಯಾವ ಮಟ್ಟಿಗೆ ಬೇಡವಾಗ್ತೀವಿ ಗೊತ್ತಾ? ಮುಖ ಕಂಡ್ರೆ ಸಿಡಿಮಿಡಿ, ಫೋನಿಗೆ ಸಿಗೋದಿಲ್ಲ, ಸಣ್ಣದಕ್ಕೂ ಜಗಳ, ಮಾತಿನಲ್ಲಿ ಮೊದಲಿನ ಆಸಕ್ತಿ ಇಲ್ಲ, ಅಕಸ್ಮಾತ್ ಮಾತಾಡಿದರೂ ಅದು ಕಾಟಾಚಾರಕ್ಕೆ, ಗಂಟಲ ಮುಂಬಾಗಿಲಿನಿಂದ ಹೊರಬಿದ್ದ ಮಾತು. ಏನೇ ನಾಟಕ ಆಡಿ ಅದೆಲ್ಲವನ್ನೂ ಅವರು ಮುಚ್ಚಿಟ್ಟರೂ ಕೂಡ ಅವರಿಗೆ ನಾವು ಬೇಡವಾಗ್ತಾ ಇದ್ದೀವಿ ಅನ್ನೋ ಗುಟ್ಟನ್ನು ಅವರ ಕಣ್ಣುಗಳು ಹೊರಗೆಡವುತ್ತಾ ಇರ್ತವೆ. ನೀವು ಯಾವತ್ತಾದರೂ ಇಂಥದ್ದೊಂದು ಸಾಕು ಹೋಗು ಅನ್ನೋ ತಿರಸ್ಕಾರವನ್ನು ಅನುಭವಿಸಿದರೆ ಮಾತ್ರ ನಿಮಗೆ ಯಾತನೆ ಏನು ಅನ್ನೋದು ಅರ್ಥವಾಗುತ್ತೆ. ಸಾಕು ಹೋಗು ಅಂತ ಅವರು ನಮಗೆ ನೇರವಾಗಿ ಹೇಳಲಿಕ್ಕಿಲ್ಲ. ನೀವು ಯಾವತ್ತಾದರೂ ಇಂಥದ್ದೊಂದು ಸಾಕು ಹೋಗು ಅನ್ನೋ ತಿರಸ್ಕಾರವನ್ನು ಅನುಭವಿಸಿದರೆ ಮಾತ್ರ ನಿಮಗೆ ಯಾತನೆ ಏನು ಅನ್ನೋದು ಅರ್ಥವಾಗುತ್ತೆ. ಸಾಕು ಹೋಗು ಅಂತ ಅವರು ನಮ್ಮನ್ನು ನೇರವಾಗಿ ಹೇಳಿರ್ಲಿಕ್ಕಿಲ್ಲ, ಅಥವಾ ಅವರು ಇನ್ಯಾರನ್ನೋ ಹತ್ತಿರಕ್ಕೆ ತಂದುಕೊಂಡು ಇರೋದಿಲ್ಲ. ಸಾಕು ಹೋಗು ಅನ್ನೋ ಭಾವನೆ ಅವರಲ್ಲಿ ಇದ್ದಕ್ಕಿದ್ದ ಹಾಗೆ ಅದೊಂದು ದಿನ ಸಡನ್ನಾಗಿ ಮೂಡಿ ನಿಲ್ಲುವಂಥದ್ದು ಅಲ್ಲ. ಅದು ಒಂದು ಸಂಬಂಧಕ್ಕೆ ರಪ್ಪಂತ ಹೊಡೆಯೋ ಲಕ್ವ ಅಲ್ಲ, ತಿಂದು ಮುಗಿಸಿಬಿಡುವಂಥ ಹೃದಯಾಘಾತ ಕೂಡ ಅಲ್ಲ. ಅದೊಂದು ಸಣ್ಣ ಕೆಮ್ಮಿನೊಂದಿಗೆ ಆರಂಭವಾಗುವಂತಹ ಕ್ಷಯದಂತಹದು. ಇಬ್ಬರ ನಡುವಿನ ಕೊಂಡಿ ಗೊತ್ತೇ ಆಗದೆ ಕಳಚ್ಕೋತಾ ಕಳಚ್ಕೋತಾ ಹೋಗುತ್ತೆ. ಒಂದು ಗಟ್ಟಿಯಾದ ಮೇಣ ಕರಗ್ತಾ ಕರಗ್ತಾ ಹೋಗುತ್ತೆ. ಅವರಿಗೆ ನಾನು ಬೇಡವಾಗ್ತಿದ್ದೀನೇನೋ ಎಂಬ ಅನುಮಾನ ನಮ್ಮಲ್ಲಿ ಮೂಡೋದ್ರೊಳಗಾಗಿ ನಮ್ಮನ್ನು ಅವರು ಬಿಟ್ಟುಕೊಟ್ಟು ಎಷ್ಟೋ ದೂರಕ್ಕೆ ಹೊರಟು ಹೋಗಿರ್ತಾರೆ. ನಾವಿನ್ನೂ ಆಸೆಯ ನಂಬಿಕೆಯ ನೆರಳಲ್ಲಿ ಬದುಕ್ತಾನೇ ಇರ್ತೀವಿ. ಉಳಿದವ್ರ ಮಾತು ಹಾಗಿರಲಿ, ಈ ಅನುಭವ ನನಗೇ ಆಗಿದೆ. ಆಗ ತುಂಬ ನೊಂದಿದ್ದೀನಿ, ಗೋಡೆಗೆ ಮುಖ ಇಟ್ಟು ಅತ್ತಿದ್ದೀನಿ, ದೂರ ಮಾಡಬೇಡ ಅಂತ ಗೋಗರ್ದಿದ್ದೀನಿ, ಏನು ತಪ್ಪು ಮಾಡದಿದ್ರು ನಂದು ತಪ್ಪಾಯಿತು ಕಣೆ ಅಂತ ಅಂದಿದ್ದೀನಿ, ಎದುರಿಗೆ ಕೂತು ಕಣ್ಣೀರಾಗಿದ್ದೀನಿ. ಎಲ್ಲ ನಿಷ್ಫಲವಾಗಿ ಹೋದಾಗ ಅವರ ಕಣ್ಣುಗಳಲ್ಲಿ ಸಾಕು ಹೋಗು ಅನ್ನುವಂಥ ನಾಲ್ಕು ಅಕ್ಷರ ಓದ್ಕೊಂಡು ಖಿನ್ನನಾಗಿ ಡಿಫೀಟಾಗಿ ಎದ್ದು ಬಂದಿದ್ದೀನಿ. How hopeless and how sad. ತುಂಬ ಪ್ರೀತಿಸೋರಿಂದ ರಿಜೆಕ್ಟ್ ಆಗೋದಕ್ಕಿಂತ ದೊಡ್ಡ ಯಾತನೆ ಇನ್ನೊಂದಿಲ್ಲ ಕಣ್ರಿ. ಅದರಲ್ಲೂ ಪರಸ್ಪರರು ಪ್ರೀತಿಸ್ಕೊಳ್ತಾ ಇದ್ದಾಗ, ಅದರಲ್ಲೂ ಕೆಲವು ದಿನ ಹಾಗೆ ಪ್ರೀತಿಸ್ಕೊಂಡ ನಂತರ ಸಾಕು ಹೋಗು ಅನ್ನಿಸ್ಕೊಂಡು ಎದ್ದು ಬರುವ ಶಿಕ್ಷೆ ಯಾವ ಶತ್ರುವಿಗೂ ಬೇಡ. ಒಂದು ಸಂಬಂಧ ಅಂಥದ್ದೊಂದು ಸಾಕು ಹೋಗು ಎಂಬ ಇಶಾರೆಯ ಹತ್ತತ್ರಕ್ಕೆ ಬರ್ತಾ ಇದ್ದ ಹಾಗೆ ನಾನು ವಿಪರೀತವಾದ ಅಭದ್ರತೆ, ಧಾವಂತ, ತವಕ, ಖಿನ್ನತೆ ಮತ್ತು ನ್ಯೂನತೆಗೆ ಒಳಗಾಗ್ಬಿಡ್ತೀನಿ. ಅದೊಂದು ಶಿಕ್ಷೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ, ಅವ್ರಿಗೆ ಮತ್ತೆ ಇಷ್ಟವಾಗಲಿ ಅನ್ನೋದಕ್ಕೆ, ಮತ್ತೆ ಮೊದಲಿನಂತೆಯೇ ಹತ್ತಿರವಾಗಲಿಕ್ಕೆ ಏನೇನು ಮಾಡಿಬಿಡ್ತೀನಿ ಅಂದರೆ ಎಷ್ಟೋ ಸಲ ನನಗೆ ನಾನೇ ಸಿಲ್ಲಿ ಫೆಲೋ ಅನಿಸ್ಬಿಡುತ್ತೆ.
ಹಾಗನ್ನಿಸ್ಬೇಕು ನನಗೆ. ಬೇಗ ಅನ್ನಿಸ್ಬಿಡ್ಲಿ ಅಂತ ಕೆಲವು ವಿಚಿತ್ರ ನಿರೀಕ್ಷೆ ಇಟ್ಕೊಂಡು ಕಾಯ್ತಾ ಇರ್ತೀನಿ. ಎಷ್ಟು ಬೇಗ ನನಗೆ ನಾನು ಸಿಲ್ಲಿ ಫೆಲೋ ಅಂತ ಅನ್ನಿಸ್ಬಿಡ್ತೀನೋ ಅಷ್ಟು ಬೇಗ ಆ ಯಾತನೆಯಿಂದ ಹೊರಬಿದ್ದು ಬಿಡ್ಬೋದಲ್ವಾ ಅಂತ ಕಾದು ಕಾತರಿಸ್ತೇನೆ. ನಂಗೊಂಚೂರು ಸಿಟ್ಟು ಬರಬೇಕು, ನನ್ನ ಮೇಲೇ ಸಿಟ್ಟು ಬರಬೇಕು. ಒಬ್ಬನೇ ಇದ್ದಾಗ ಥಟ್ಟಂತ ಅವಮಾನ ಆಗಿಬಿಡ್ಬೇಕು, ಮನಸ್ಸು ಸೆಟ್ಕೊಳ್ಬೇಕು. ಸಾಕು ಹೋಗು ಅಂತ ಅವರು ಅಂದ್ಬಿಡೋದಕ್ಕೆ ಮುಂಚೆನೇ ಆಯ್ತು ಬಿಡು ಅಂದ್ಕೊಂಡು ನಾನು ಎದ್ದು ಬರಬೇಕು. ಹಾಗೆ ಬಂದ್ಬಿಟ್ಟಿದ್ದೀನಿ ಕೂಡ. ಆದರೆ ಯಾತನೆ ಏನಾದರೂ ಕಡಿಮೆ ಆಯಿತಾ? ಖಂಡಿತ ಇಲ್ಲ. ಅವರು ಸಾಕು ಹೋಗು ಅಂದಿದ್ರೂ ಕೂಡ, ನಾನು ಅದಕ್ಕಿಂತ ಮುಂಚೆ ಆಯ್ತು ಬಿಡು ಅಂತ ಎದ್ದು ಬಂದಿದ್ರೂ ಕೂಡ ಘಾಸಿಯಾಗಿದ್ದು ನನಗೇನೆ. ಕಳ್ಕೊಂಡಿದ್ದು, ಒಬ್ಬಂಟಿಯಾಗಿದ್ದು, ಖಿನ್ನನಾಗಿದ್ದು, ದಿನಗಟ್ಟಲೆ ನರಳಿದ್ದು ಅವರಲ್ಲ, ನಾನೇನೆ. ಕೆಲವು ನೌಕರಿಗಳಲ್ಲಿ ಹೇಗೆ ರೆಸಿಗ್ನೇಷನ್ಗೂ ಡಿಸ್ಮಿಸ್ ಆಗೋದಕ್ಕೂ ವ್ಯತ್ಯಾಸ ಇರೋದಿಲ್ವೋ ಹಾಗೇನೆ ಸಾಕು ಹೋಗು ಮತ್ತು ಆಯ್ತು ಬಿಡು ಅನ್ನೋ ಮಾತುಗಳಿಗೆ ವ್ಯತ್ಯಾಸ ಇರೋದಿಲ್ಲ. ಎರಡರಿಂದಲೂ ಒಂದೇ ತರಹದ ವೇದನೆ ಆಗುತ್ತೆ ಮತ್ತು ಅದು ನಮಗೇ ಆಗಿರುತ್ತೆ. ಸಾಮಾನ್ಯವಾಗಿ ಗಂಡಸರಿಗಿಂತ ಹೆಂಗಸರು ಈ ಸಾಕು ಹೋಗು ಅನ್ನೋದಕ್ಕೆ ಬಲಿಯಾಗಿ ನರಳ್ತಾರೆ. ಮೊದಲು ತುಂಬ ಪ್ರೀತಿಸ್ತಾ ಇದ್ದವನು, ಹುಡುಕೊಂಡು ಬಂದು ಮಾತಾಡ್ತಾ ಇದ್ದವನು, ಇನ್ನಿಲ್ಲದ ಆಸಕ್ತಿ ತೋರ್ತಾ ಇದ್ದವನು ಕ್ರಮೇಣ ತಣ್ಣಗಾಗ್ತಾ ಹೋಗ್ತಾನೆ. ಕಣ್ಣಲ್ಲೇ ಒಂದು ನೆಗ್ಲಿಜೆನ್ಸ್ ಹುಟ್ಟುತ್ತೆ, ಮಾತಲ್ಲೇ ಸಿಡಿಮಿಡಿ, ಫೋನ್ ಹೇಳದೆ ಕೇಳದೆ ಸ್ವಿಚ್ ಆಫ್ ಆಗುತ್ತೆ. ಹೀಗೆಲ್ಲ ಆಗತೊಡಗಿದಾಗ ಅವನ ಉದ್ದೇಶ ಈಡೇರ್ತಲ್ಲ, ಅವನ ಕೆಲಸ ಆಯ್ತಲ್ಲ, ಇನ್ಯಾತಕ್ಕೆ ನಾನು ಮಾತಾಡಿಸ್ತಾನೆ, ನನಗೆ ಮೋಸವಾಯಿತು ನೋಡು ಅಂತ ಹೆಂಗಸರಿಗೆ ಅನ್ಸೋಕೆ ಶುರುವಾಗುತ್ತೆ. ಆಕೆಯ ತಳಮಳ ಅತಿರೇಕಕ್ಕೆ ಹೋಗೋದೇ ಅವಾಗ. ಸಾಕು ಹೋಗು ಅಂತ ಅಂದ್ ಗಂಡಸನ್ನ ಆಯ್ತು ಬಿಡು ಅಂತ ಕೈ ತೊಳ್ಕೊಂಡು ಸಲೀಸಾಗಿ ಎದ್ದು ಹೋಗೋದಕ್ಕೆ ಹೆಂಗಸರ ಕೈಲಿ ಆಗೋದಿಲ್ಲ. ಅವನನ್ನು ಗೋಗರಿತಾರೆ, ಅವನಿಗೆ ದುಂಬಾಳ್ ಬೀಳ್ತಾರೆ, ಕೆಲವೊಂದು ಸಲ ಬೆನ್ನು ಬಿದ್ದು ಕಾಡ್ತಾರೆ, ಸೇಡ್ ತೀರಿಸ್ಕೋತೀನಿ ನೋಡು ಅಂತಾನೂ ಹೊರಟು ಬಿಡ್ತಾರೆ, ಅವನಿಗಿಂತ ಚಂದದವನೊಬ್ಬನನ್ನು ಪ್ರೀತಿಸ್ತೀನಿ ಅಂತ ಓಡಾಡ್ತಾರೆ. ಇಂಥ ಅದೆಷ್ಟೋ ಪ್ರಯತ್ನಗಳ ನಂತರವೂ ಆಕೆನ ಹತ್ತಿರಕ್ಕೆ ಹೋಗಿ ಕೇಳಿ ನೋಡಿ, ನಿಂಗೀಗ ಸಮಾಧಾನ ಆಯ್ತಾ, ನೆಮ್ಮದಿ ಸಿಕ್ತಾ, ನೋವು ಕಡಿಮೆ ಆಯ್ತಾ, ತೀರಿಸ್ಕೊಂಡು ಸೇಡಾದರೂ ನಿನಗೆ ನೆಮ್ಮದಿ ತಂದು ಕೊಡ್ತಾ? No chance. ಸಾಕು ಹೋಗು ಅನ್ನಿಸ್ಕೊಂಡ ಜೀವಕ್ಕೆ ಜನ್ಮದಲ್ಲೇ ಯಾವತ್ತಿಗೂ ನೆಮ್ಮದಿ ಸಿಗೋದಿಲ್ಲ. Rejection ಅನ್ನೋದು ಅಷ್ಟು ಕಹಿಯಾದ, ಯಾತನಾದಾಯಕವಾದ, ಶಾಶ್ವತವಾದ ಗಾಯದಂತಹದು. ಹಾಗಾದರೆ ಇದಕ್ಕೆ ಪರಿಹಾರವೇ ಇಲ್ವೇ ಅಂತ ನನ್ನನ್ನು ಅನೇಕರು ಕೇಳಿದ್ದಾರೆ. ನಾನು ಕೊಟ್ಟ ಉತ್ತರ ಸರಿ ಅಂತ ನನಗೇ ಖಚಿತವಾಗಿ ಅನಿಸಿಲ್ಲ. ಆದರೂ ಅವ್ರಿಗೆ ಹೀಗಂತ ಬರೆಯೋ ಪ್ರಯತ್ನ ಮಾಡಿದ್ದೀನಿ, ಹೇಳೋ ಪ್ರಯತ್ನ ಮಾಡಿದ್ದೀನಿ. ನೋಡಿ, ಒಂದು ಸಂಬಂಧಕ್ಕೆ ಇಷ್ಟೇ ಅಂತ ಒಂದು ಆಯುಷ್ಯ ಇರುತ್ತೆ. ಅದು ತಿಂಗಳು, ವರ್ಷವೋ, ಅರ್ಧ ಬದುಕೋ, ಕಡೆ ತನಕದ್ದು, ಹೀಗೆ ಏನೋ ಒಂದಾಗಿರುತ್ತೆ. ಕೆಲವೊಂದು ಸಲ ಒನ್ ನೈಟ್ ಸಂಬಂಧ ಕೂಡ ಆಗಿ ಸತ್ತು ಹೋಗ್ಬಿಡ್ಬೋದು. ಆಯುಷ್ಯ ಮುಗಿದ ಸಂಬಂಧಗಳಿಗಾಗಿ ಅಳೋದ್ರಲ್ಲಿ ಅರ್ಥ ಇಲ್ಲ.
ಆದರೆ ಸಾವೇ ಹಾಗೆ, ಅದನ್ನು ಬದಲಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಗೊತ್ತಾದ ಮೇಲೂ ಅಳ್ತೇವೆ. ನಾನು ಅತ್ತಿದ್ದೀನಿ, ನೀವು ಮಾಡಬಹುದಾಗಿದ್ದು ಕೂಡ ಅಷ್ಟೇ. ಆದರೆ ನೀವೇ ನಿಮಗೆ ನೀವೇ ಸಿಲ್ಲಿ ಅನ್ನಿಸಿದ ಮೇಲೆ ಅಲ್ಲಿ ಮತ್ತೆ ಕೈ ಚಾಚಿಕೊಂಡು ನಿಲ್ಲಬೇಡಿ. ಮುಂದೆ ಯಾವತ್ತಾದರೂ ಈ ಸಂಬಂಧಕ್ಕೆ ಮತ್ತೆ ಜೀವ ಬಂದೀತೇನೋ ಅಂತ ಆಸೆ ಇಟ್ಕೋಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಸೇಡ್ ತೀರಿಸ್ಕೊಳ್ಳೋಕ್ಕೆ ಅಂತಲೇ ಅವನ ಜಾಗದಲ್ಲಿ ಇನ್ನೊಬ್ಬನನ್ನು ಪ್ರತಿಷ್ಠಾಪನೆ ಮಾಡ್ಕೋಬೇಡಿ. ಹೀಗೆ ಇಂಥದ್ದನ್ನು ಮಾಡಬೇಡಿ ಅಂತ ಹೇಳಬಲ್ಲನೇ ಹೊರತು ಇದೊಂದು ವಿಷಯದಲ್ಲಿ ನೀವು ಹೀಗೆ ಮಾಡಿದ್ರೆ ಸರಿ ಹೋದೀತು ಅಂತ ಸಲಹೆ ಕೊಡಲಾರೆ. ಕ್ಷಮಿಸಿ. ಸಾಕು ಹೋಗು ಅಂದವನ ಬಾಯಿಂದ ಬೇಕು ಬಾರೆ ಅನ್ನಿಸಬಲ್ಲ ಮಂತ್ರ ಯಾವುದಿದೆಯೋ ನನಗೆ ಗೊತ್ತಿಲ್ಲ. ಆದರೆ ಒಂದು ವಿಷಯ ಮಾತ್ರ ನನಗೆ ಚೆನ್ನಾಗಿ ಗೊತ್ತಿದೆ. ಯಾವತ್ತೋ ಒಂದು ದಿನ ಅವನು ಇವಳೆಲ್ಲಿಗೆ ಹೋದ್ಲು ಅಂತ ಹುಡುಕೋತಾನೆ. ಆದರೆ ಅಲ್ಲಿ ನೀವಿರೋದಿಲ್ಲ. ಇರಲೂಬೇಡಿ. ಇದ್ರೂ ಕೂಡ ಸತ್ತು ಮಲಗಿದ ಸಂಬಂಧಕ್ಕೆ ಮತ್ತೆ ಜೀವ ಬರೋದಿಲ್ಲ. ಹಾಗಂತ ಮಾತ್ರ ಹೇಳ್ತೇನೆ. ಅದಕ್ಕಿಂತ ಹೆಚ್ಚಿಂದೇನಾದರೂ ಹೇಳಬಹುದಾಗಿದ್ದರೆ ನೀವೇ ನನಗೆ ಬರೆದು ತಿಳಿಸಿ. ಸಾಕು ಹೋಗು ಅನ್ನಿಸ್ಕೊಂಡ ನನ್ನ ವಿಳಾಸ ನಿಮಗೆ ಗೊತ್ತಿದೆ.